ಕೊಂಡ್ರು, ನಿಂತ್ಕೊಂಡ್ರು, ಮಲ್ಕೊಂಡ್ರು, ಓಡಾಡಿದ್ರು ಎಲ್ಲದನ್ನು ನ್ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಂದ ಪಬ್ಲಿಸಿಟಿ ಇದೆ ಅಂತ ಮಾತ್ರನೇ ಅರ್ಥ ಅಲ್ವಾ? ಅದಕ್ಕೋಸ್ಕರ ಏನೇ ಮಾಡಿದ್ರು ಮಾಡ್ತಾನೆ ಇರ್ಲಿ, ಒಳ್ಳೇದಾಗ್ಲಿ ಎಲ್ರಿಗೂ. ಆ ಕಡೆ ಮಾತಾಡ್ತಾನೆ ಇರ್ತೀನಿ ಅಣ್ಣ, ಇದೇನ್ ಹೊಸದಲ್ಲ. ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ, ಇದು ಯಾವ್ದೋ ಒಂದು ವಿಚಾರ ಆಯ್ತು ತಕ್ಷಣಕ್ಕೆ ಅದ್ರ ಬಗ್ಗೆ ಮಾತಾಡೋದಂತ ಅಲ್ಲ. ಅದಕ್ಕಿಂತ ಮುಂಚೆಯಿಂದನೂ ರಿಲೇಶನ್ಶಿಪ್ ಇದೆ, ಫ್ರೆಂಡ್ಶಿಪ್ ಇದೆ, ಅದಕ್ಕಿಂತ ಫ್ಯಾಮಿಲಿ ಬಾಂಡಿಂಗ್ ಇದೆ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿನಿ ಅವ್ರು ಏನು ಅಂತ. ಆ, ಒಂದ್ ಮನುಷ್ಯ ಏನು ಅಂತಾರೆ, ಬಿದ್ದಾಗಲ್ಲ, ಆ, ಈ ಏನು ಇಲ್ದಿದ್ದಾಗ್ಲೂ ಮಾತಾಡ್ಬೇಕು, ಇದ್ದಾಗ್ಲೂ ಮಾತಾಡ್ಬೇಕು. ಎಲ್ಲ ಇದ್ದಾಗ ಒಂಥರ ಮಾತಾಡಿ, ಏನು ಇಲ್ದಿದ್ದಾಗ ಬಿದ್ದೋಗಿದ ತಕ್ಷಣ ಇನ್ನೊಂದ್ ತರ ಮಾತಾಡಿ, ಅದ್ ನಮ್ಗೆ ಇಷ್ಟ ಆಗಲ್ಲ. ಯಾಕೆ ಅಂತಂದ್ರೆ ಒಂದೇ ನಾಲಿಗೆ ಆಗಿರ್ಬೇಕು. ತಪ್ಪು ಯಾರು ಮಾಡಲ್ಲ ಅಂತ ಅಲ್ಲ. ಇವತ್ ನನ್ ನನ್ ತಾಯಿಗೆ ಇಲ್ಲ ನಮ್ಮ ಅಕ್ಕನ್ಗೆ ಯಾರೋ ಒಬ್ರು ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರೆ ಒಂದ್ಸಲಿ ನೋಡ್ಬೋದು, ಎರಡ್ ಸಲ ನೋಡ್ಬೋದು. ನೆಕ್ಸ್ಟ್ ಟೈಮ್ ಏನೋ ಸೀರಿಯಸ್ ಆಕ್ಷನ್ ಆಗುತ್ತೆ. ಸ್ವಲ್ಪ ಕಾನೂನು ಕೈಗೆ ಎತ್ಕೊಂಡಿರ್ಬೋದು ಅಷ್ಟೇ, ಅದ್ ಬಿಟ್ರೆ ಬೇರೆ ಇಲ್ಲ. ಮಾಡ್ಬೇಕು ಅಂತ ಯಾರು ಮಾಡಿರಲ್ಲ. ಆ ಟೈಮ್ ಹಂಗಾಗಿದೆ, ಬ್ಯಾಡ್ ಟೈಮು, ತೊಂದ್ರೆ ಇಲ್ಲ. ರಾಜ ಎಲ್ಲಿದ್ರು ರಾಜನೇ, ಆಚೆ ಬಂದೇ ಬರ್ತಾರೆ, ತಿರ್ಗಾ ಅದೇ ತರ ಆಳ್ತಾರೆ.
ಸರ್, ಆದ್ರೆ ಇವಾಗ ಒಂದು ಫಿಂಗರ್ ಬಗ್ಗೆ ಒಂದು ತುಂಬಾನೇ ಒಂದು ಟ್ರೋಲ್ ಆ ಥರ ಎಲ್ಲ ಆಗ್ತಿದೆ.
ನನಗೆ ಕ್ಯಾಶುವಲ್ ಆಗಿ ಅಂದ್ರೆ ಹೇಳ್ತಾರೆ ತಗೊಂಡು ಕಳ್ಸ್ಕೊಡಿ ಅಂತ. ನಾನ್ ನಾ ಬೇಡ ಬೇಡ ನೀವು ಬಿಸ್ನೆಸ್ ಮಾಡಿ ತೊಂದ್ರೆ ಇಲ್ಲ, ಖುಷಿ ಅಂತ ಹೇಳ್ತೀನಿ. ನಾನ್ ದುಡ್ಡು ಕೊಡಕ್ ಬಂದ್ರೆ ದುಡ್ಡು ಇಸ್ಕೊಳಲ್ಲ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ, ಸರಿ ನೀವು ಬಿಸ್ನೆಸ್ ಅನ್ನು ನೋಡ್ಬೇಕು ಅಂದ್ರೆ ನೀವು ಬಟ್ಟೆ ನೀವೇ ಇಟ್ಕೊಳ್ಳಿ, ನನ್ನ ಹತ್ರ ನನ್ನ ಹತ್ರ ನಾನು ಹಾಕೊಳ್ಳೋ ಬಟ್ಟೆನೇ ಬೇರೆ ತರ ಇರುತ್ತೆ ಅಂತ ಹೇಳ್ತೀನಿ.